Manomane kitchen and cooking tips and ಟ್ರಿಕ್ಸ್ಗೆ ಸ್ವಾಗತ. ಎಲ್ಲರ ಮನೆಯಲ್ಲೂ ಸಕ್ಕರೆ ಇದ್ದೇ ಇರುತ್ತೆ. ನಾವು ಸಕ್ಕರೆ ಡಬ್ಬೆನ ಹಾಗೆ ಇಟ್ಬಿಟ್ಟಿರ್ತೀವಿ, ಅದಕ್ಕೆ ಇರುವೆ ಗೊದ್ದ ಏನಾದರೂ ಅಂಟ್ಕೊಂಡೇ ಅಂಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಯಾವುದೇ ಥರನಾದ ಇರುವೆ ಮತ್ತು ಗೊದ್ದಗಳು ಅಂಟ್ಕೊಳ್ಳೋದಿಲ್ಲ. ಎಲ್ಲರ ಮನೆಯಲ್ಲೂ ಮಸಾಲೆ ಡಬ್ಬೆಯಲ್ಲಿ ಲವಂಗ ಇದ್ದೇ ಇರುತ್ತೆ. ಆ ಲವಂಗನ ಒಂದು 5ರಿಂದ 6 ಈ ಥರ ಸಕ್ಕರೆ ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ರೆ ಯಾವುದೇ ಥರನಾದ ಇರುವೆ ಮತ್ತು ಗೊದ್ದಗಳು ಅಂಟ್ಕೊಳ್ಳೋದಿಲ್ಲ, ಸಕ್ಕರೆ ಸೇಫ್ ಆಗಿರುತ್ತೆ. ಸೆಕೆಂಡ್ ಟಿಪ್ಸ್ ಏನಪ್ಪ ಅಂದರೆ, ನಾವು ಚಿಕ್ಕ ಚಿಕ್ಕ ಡಬ್ಬದಲ್ಲಿ ಉಪ್ಪಿನಕಾಯಿ ಮತ್ತು ಚಟ್ನಿ ಪುಡಿ ಅದೆಲ್ಲ ಹಾಗೆ ಇಟ್ಟಿರ್ತೀವಿ. ಅದು ಖಾಲಿ ಆದಮೇಲೆ ತೊಳೆದಿಟ್ಟಿರ್ತೀವಿ. ನೆಕ್ಸ್ಟ್ ಯಾವಾಗಾದರೂ ಏನಾದರೂ ಬಳಸಬೇಕಾದ್ರೆ ಅದು ಸ್ಮೆಲ್ ಹೋಗಿರೋದಿಲ್ಲ, ಸ್ಮೆಲ್ ಹಾಗೇ ಇರುತ್ತೆ. ಆ ಸ್ಮೆಲ್ಲು ಹೋಗುವಂಗೆ ನಾನು ನಿಮಗೆ ಒಂದು ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ಸಾಸಿವೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. 1 ಟೇಬಲ್ ಸ್ಪೂನ್ನಷ್ಟು ಖಾಲಿ ಡಬ್ಬದಲ್ಲಿ ಸಾಸಿವೆನ ಹಾಕಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುಲುಕಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕುಲುಕಿಸಿ ಒಂದು ದಿನ ಆದಮೇಲೆ ನೀವು ಬಾಟಲ್ನ ಓಪನ್ ಮಾಡಿ ನೋಡಿ, ಯಾವುದೇ ಥರನಾದ ಸ್ಮೆಲ್ ಇರೋದಿಲ್ಲ. ಬಾಕ್ಸು ಉಪ್ಪಿನಕಾಯಿ ಸ್ಮೆಲ್ಲು, ಚಟ್ನಿ ಪುಡಿ ಸ್ಮೆಲ್ಲು, ಯಾವುದೇ ಥರನಾದ ಸ್ಮೆಲ್ ಇರೋದಿಲ್ಲ, ಚೆನ್ನಾಗಿರುತ್ತೆ. ಸಾಸಿವೆನ ತೆಗೆದು ನೀವು ಬಾಟಲ್ನ ಬಳಸ್ಕೋಬೋದು. ಥರ್ಡ್ ಟಿಪ್ಸ್ ಏನಪ್ಪ ಅಂದರೆ, ಎಲ್ಲರ ಮನೆಯಲ್ಲೂ ತರಕಾರಿ ಮತ್ತು ತರಕಾರಿ ಜೊತೆ ಸೊಪ್ಪುಗಳ್ನು ಕೂಡ ನಾವು ತಂದಿರ್ತೀವಿ. ಆ ಸೊಪ್ಪು ಕೆಡದೇ ಇರೋ ಥರ ಒಂದು ತಿಂಗಳು ಅಥವಾ 15 ದಿನ ನಾವು ಹೇಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಚೆನ್ನಾಗಿರೋ ಫ್ರೆಶ್ ಆಗಿರೋ ಪುದೀನಾನ ನಾನು ಇವಾಗ ಸೋಸಿ ಇಟ್ಕೊಂಡಿದ್ದೀನಿ. ಅದನ್ನು ಫ್ರೆಶ್ ಆಗಿಡಲಿಕ್ಕೆ ಒಂದು ಖಾಲಿ ಪ್ಲಾಸ್ಟಿಕ್ ಡಬ್ಬನ ತೊಗೊಂಡು ಅದಕ್ಕೆ ನಾನಿಲ್ಲಿ ಪೇಪರನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಪೇಪರ್ ಹಾಕಿದ ಮೇಲೆ ನಾವು ಕಟ್ ಮಾಡಿಟ್ಕೊಂಡಿರೋ ಪುದೀನಾನ ನೀಟಾಗಿ ಬಾಕ್ಸಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಮತ್ತೆ ಒಂದು ಪೇಪರನ್ನು ಹಾಕಿ ನಾವು ಬಾಕ್ಸ್ನ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಫ್ರೆಶ್ ಆಗಿರುತ್ತೆ. 15ರಿಂದ 20 ದಿನ ಖಂಡಿತವಾಗಿಯೂ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಇದೇ ಥರ ಸ್ಟೋರ್ ಮಾಡಿ ಹೊರಗಡೆ ಇಟ್ಟರೆ ಒಂದು 4ರಿಂದ 5 ದಿನ ನಿಮಗೆ ಬಳಸಲಿಕ್ಕೆ ಸಿಗುತ್ತೆ. ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಇದೇ ಥರನಾದ ಹಲವಾರು ಟಿಪ್ಸ್ ವಿಡಿಯೋಗಳು ನಿಮಗೆ ಸಿಗುತ್ತೆ. ನಿಮಗೆಲ್ಲ ಇನ್ನೂ ಯಾವ ತರಹನಾದ ಟಿಪ್ಸ್ ವಿಡಿಯೋಗಳು ಬೇಕಂತೇಳಿ ಕಮೆಂಟ್ಸ್ ಮಾಡಿದ್ರೆ ಅದೇ ಥರ ವಿಡಿಯೋಗಳನ್ನ ನಾನು ನಿಮಗೆ ಹಾಕಲಿಕ್ಕೆ ಇಷ್ಟಪಡ್ತೀನಿ. Thank you.